ಶ್ರೀ ಭಗವತಿ ಸಹಕಾರಿ ಬ್ಯಾಂಕಿನ ನಲವತ್ತ ಎಂಟನೆಯ ವಾರ್ಷಿಕ ಮಹಾಸಭೆ ಶ್ರೀ ಭಗವತಿ ಕ್ಷೇತ್ರದ ಕೂಟಕಳ ಆಡಿಟೋರಿಯಂನಲ್ಲಿ ರವಿವಾರ ನಡೆಯಿತು. ಅಧ್ಯಕ್ಷರಾದ ಬಿಎಂ ಮಾಧವ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ನಲ್ಲಿ ಪ್ರಾರಂಭಿಸುತ್ತೇವೆ. ಶಾಖೆ ಪ್ರಾರಂಭವಾದ ದಿನವೇ ತೊಂಬತ್ತೆಂಟು ಲಕ್ಷ ರೂಪಾಯಿ ಠೇವಣಿ ಪುತ್ತೂರು ಶಾಖೆಗೆ ಬಂದಿದೆ ಎಂಬುದಾಗಿ ತಿಳಿಸಲು ಸಂತೋಷ ಪಡುತ್ತೇವೆ. ಈ ವರ್ಷದಲ್ಲಿ ಒಂದು ಶಾ ಈ ವರ್ಷದಲ್ಲೂ ಒಂದು ಶಾಖೆಯನ್ನು ಪ್ರಾರಂಭಿಸುವ ಉದ್ದೇಶ ಇದೆ. ತಮ್ಮೆಲ್ಲರ ಸಹಕಾರದಿಂದ ಅದು ಸಾಧ್ಯವಾಗಲಿ ಎಂದು ಹಾರೈಸ್ತೇವೆ. ಆಡಳಿತ ವರದಿ ವರ್ಷದಲ್ಲಿ ಹದಿನೇಳು ಆಡಳಿತ ಸಭೆಗಳು, ಇಪ್ಪತ್ತೊಂದು ಸಾಲ ಸಮಿತಿ ಸಭೆಗಳು, ಏಳು ಕಾರ್ಯಕಾರಿ ಸಭೆಗಳು, ನಾಲ್ಕು ಆಡಿಟ್ ಸಮಿತಿಗಳು, ನಾಲ್ಕು ಧನ ವಿನಿಯೋಗ ಸಮಿತಿ ಸಭೆಗಳು ಜರುಗಿರುತ್ತದೆ. ವರದಿ ವರ್ಷದಲ್ಲಿ ಶ್ರೀ ಮಾಧವ ಬಿ ಎಂ ಅಧ್ಯಕ್ಷರಾಗಿಯೂ ದೇವದಾಸ್ ಕೊಲ್ಯ ಉಪಾಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಒಂದು ಇದರಲ್ಲಿ ಬರೀಲಿಕ್ಕೆ ಮರೆತು ಹೋಗಿದೆ. ಏನಂತೇಳಿ, ನಮ್ಮ ಈ ಸಂದರ್ಭದಲ್ಲಿ ನಮ್ಮ ಒಬ್ಬರು ನಿರ್ದೇಶಕರಾದಂಥ ಸದಾಶಿವ ಉಳ್ಳಾಲ್ ಅವರು ಮೂಡಾದ ಚೇರ್ಮನ್ ಆಗಿ ಅವರಿಗೆ ಒಂದು ಉತ್ತಮವಾದಂಥ ಅವಕಾಶ ಇಲ್ಲಿ ಬಂದಿರುವುದರಿಂದ ಅವರಿಗೆ ನಾವು ಆಡಳಿತ ಮಂಡಳಿಯವರು ಹೋಗಿ ಅವರ ಆಫೀಸಿಗೆ ಹೋಗಿ ಅವರನ್ನು ಸನ್ಮಾನಿಸಿರುತ್ತಾರೆ.
ಶ್ರೀ ಭಗವತಿ ಕ್ಷೇತ್ರದ ಅಧ್ಯಕ್ಷರು ಶುಭ ಕೋರಿದರು.
ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಜನನವಾದಂಥ ನಮ್ಮ ಈ ಭಗವತಿ ಸಂಸ್ಥೆ ದಿವಂಗತ ಜಗನ್ನಾಥರ ಒಂದು ದಿವ್ಯಾಸದಲ್ಲಿ ಸ್ಥಾಪನೆ ಆಯಿತು. ಆ ಬಳಿಕ ಕೆಲವೊಂದು ಬದಲಾವಣೆಗಳ ಮೂಲಕ ಅಧಿಕಾರ ಬದಲಾವಣೆಯಾಗಿ ಈಗ ಸದ್ಯಕ್ಕೆ ನಮ್ಮ ಮಿತ್ರರಾದಂಥ ಸನ್ಮಾನ್ಯ ಶ್ರೀ ಮಾಧವರವರ ಮುಂದಾಳತನದಲ್ಲಿ ಎರಡು ವರ್ಷಗಳ ಮುಂದಾಳತನದಲ್ಲಿ ನಾವಿವತ್ತು ನಲವತ್ತೆಂಟನೇ ವರ್ಷದ ಒಂದು ಮಹಾಸಭೆಯನ್ನು ಆಚರಿಸಿದ್ದೇವೆ. ಅವರ ದಿವ್ಯಾಸದಲ್ಲಿ ಹೋದ ವರ್ಷ ಮಾರ್ಚ್ ತಿಂಗಳಲ್ಲಿ ಪುತ್ತೂರಲ್ಲಿ ಒಂದು ಎಂಟನೇ ಬ್ರಾಂಚನ್ನು ಉದ್ಘಾಟನೆ ಮಾಡಿದ್ದೇವೆ. ಅದೇ ಪ್ರಕಾರ ಇನ್ನೂ ಕೂಡ ಒಂದು ಎರಡು ಮೂರು ಬ್ರಾಂಚ್ ಮಾಡುವಂಥ ಉದ್ದೇಶ ಇಟ್ಟುಕೊಂಡಿದ್ದಾರೆ ಅಂತೇಳಿ ಅವರಿಂದ ಕೇಳಿ ಪಡೆದುಕೊಂಡಿದ್ದೇನೆ. ಆದರೂ ಎಲ್ಲರೂ ಹೇಳಿದಾಗೆ ಬಂಡವಾಳದ ಶೇರ್ ಹೋಲ್ಡರ್ಗೆ ನಾವು ಕೊಡುವ ಡಿವಿಡೆಂಟ್ ಭಾಳ ಕಮ್ಮಿ ಅಂತ ಎಲ್ಲರೂ ಹೇಳಿದ್ದಾರೆ. ಅದು ಅದು ಅದಕ್ಕೆ ಅದಕ್ಕೆ ಸಮಜಾಯಿಸಿಕೊಟ್ಟು ಪಾಪ ನಮ್ಮ ಅಧ್ಯಕ್ಷರು ಒಳ್ಳೆಯ ಒಂದು ಉತ್ತರ ಉದಾಹರಣೆ ಉದಾಹರಣೆ ಕೊಟ್ಟಿದ್ದಾರೆ. ಆದರೂ ಮುಂದಿನ ವರ್ಷಗಳಲ್ಲಿ ಹತ್ತು ವರ್ಷಕ್ಕೆ ಹತ್ತು ಪರ್ಸೆಂಟ್ ಕಮ್ಮಿ ಆಗದಂತೆ ದಯಮಾಡಿ ಅದನ್ನು ಅವರು ಆಗದಂತೆ ವಹಿಸಿಕೊಳ್ಬೇಕು.
ತೊಂಬತ್ತ ನಾಲ್ಕು ಮಂದಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ವಿತರಿಸಲಾಯಿತು.
ಉಪಾಧ್ಯಕ್ಷರಾದ ದೇವದಾಸ್ ಕೊಲ್ಯ ಈ ಸಂದರ್ಭ ಮಾಹಿತಿ ನೀಡಿದರು.
ಇತ್ತೆ ನಮ್ಮ ಉಮೇಶ್ ಸರ್ ಪಂಡೇರೆ ಬ್ಯಾಂಕ್ ಡಿವಿಡೆಂಟ್ ಬಾರಿ ಕಮ್ಮಿ ಕೊಡ್ತೀರಂದೆ ಆರು ನಮ್ಮ ಬ್ಯಾಂಕ್ದ ಬಾರಿ ಮಲ್ಲ ಡೆಪಾಸಿಟರಿ ಅಂಚನೆ ಬೇತೆ ಬೇತಕ್ಕೆಲ್ಲ ಈ ಬ್ಯಾಂಕ್ ಡೆಪಾಸಿಟ್ ದೀತಾರೆ. ಬತ್ತಿನ ನಿಖಲ್ ಪೂರ ಒಂತೆ ಜನ ಮಾತ್ರ ಎಂಕಲ್ನ ಬ್ಯಾಂಕ್ ವ್ಯವಹಾರ ಮಲ್ತೊಂದುಲ್ಲಾರು. ಇತ್ತೆ ಏರು ಪೂರ ಈ ಎಂಕಲ್ನ ಒಂಜಿ ಎಲ್ಲೇ ಒಂಜಿ ಪ ದಾದ ಧನ ಸಹಾಯನ ದೆತೊಂದರ ನಿಖಲ್ ಪೂರ ಎಂಕಲ್ನ ಬ್ಯಾಂಕ್ಡ್ ನಿಖಲ್ನ ಒಂಜೊಂಜಿ ಎಸ್ ಬಿ ಅಕೌಂಟನ್ನು ಕೂಡ ಓಪನ್ ಮಲ್ತದೆ. ದಾಯನ್ ಪಂಡ ನನ ಇತ್ತೆ ನಮ್ಮ ಬ್ಯಾಂಕ್ಡ್ ಪೂರ ವ್ಯವಹಾರ ಮಲ್ಪನಂಚಿನ ವ್ಯವಸ್ಥೆ ನಮ್ಮ ಒಂಜಿ ವಾರಡು ಮಲ್ತೊಂದುಲ್ಲ, ಪೂರ ಆಯ್ತಾ ಬೇಲೆ ಆವೊಂದುಂಡು. ನಿಖಲ್ನ ಕೂಡ ಎಂಕಲ್ನ ಬ್ಯಾಂಕ್ ಒಂಜಿ ಎಸ್ ಬಿ ಅಕೌಂಟನ್ನು ಓಪನ್ ಮಲ್ತದೆ. ನಿಖಲ್ನ ಸಹಕಾರ ಅನ್ಲ ನಿಖಲ್ ಎಂಕ್ಲೆಗ್ ಕೊರಡು ಪಣದ ನಿಖಲ್ಡಕ್ಕೆ ಏನೊಂದುಲ್ಲ. ಅಂಚನೆ ಶಾಲೆ ಸುರುವಾಯರ ಆನಗ ಜೋಕ್ಲೆಗೆ ಫೀಸ್ ಕಟ್ಟರೆ ಕಷ್ಟ ಆಪನಂಚಿನ ಸಂದರ್ಭಡು ಸದಸ್ಯರಾಯಿನ ನಿಖಲ್ ಪೂರ ನಿಕ್ಲೆಗ್ ದಾದಂಡ ಎಲ್ಲಿ ಒಂಜಿ ಅಮೌಂಟ್ದ ಸಾಲ ಬೊಡಂದಾಂಡ ಒಂಜಿ ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ಒಂದು ಲಕ್ಷ ಮುಟ್ಟದ ಸಾಲ ಬೋಡುಂದಾಂಡ ನಮ್ಮ ಬ್ಯಾಂಕ್ದ ಎನ್ಮ ಶಾಖೆ ಉಂಡು. ಈ ಎನ್ಮ ಶಾಖೆಡು ಒವ್ವಾಂಡ ಒಂಜಿ ಶಾಖೆಡು ಪೋದು ನಿಕ್ಲೆ ಸಾಲದ ಅರ್ಜಿನ ಕೊರಿಯರ್ ನಾಂಡ ಐಕ್ ಸೂಕ್ತವಾಯಿನ ಜಾಮೀನನ್ನು ಕೊರಿಯರ್ ನಾಂಡ ಎಚ್ಚದಾಲ ನಿಕ್ಲೆನೆ ಬ್ಯಾಂಕ್ ಬ್ಯಾಂಕ್ಗೆ ಅಲೆಪಾವಂದೆ ಇಮ್ಮಿಡಿಯೇಟ್ ಆದ ನಿಕ್ಲೆನ ಜೋಕಲ್ನ ಫೀಸ್ ಕಟ್ಟುನಂಚಿನ ವ್ಯವಸ್ಥೆಗೆ ಐವತ್ತು ಸಾವಿರ ಒಂದು ಲಕ್ಷ ಸಾಲದ ರೂಪಡು ನಮ್ಮ ಇಮ್ಮಿಡಿಯೇಟ್ ಆದ ಕೊರ್ಪ ಪನ್ಪುನಂಚಿ ವ್ಯವಸ್ಥೆನ ಯಾನ್ ನಿಕ್ಲೆನ ಮುಂದೆ ಎದುರು ದೀವೊಂದುಲ್ಲ.
ಬ್ಯಾಂಕಿನ ವ್ಯವಸ್ಥಾಪಕರಾದ ಸುಷ್ಮಾ ಲೆಕ್ಕಪತ್ರ ಮಂಡಿಸಿದರು. ರಮೇಶ್ ಸಭೆಯನ್ನು ನಡೆಸಿಕೊಟ್ಟರು.
ಭಗವತಿ ಮಾತೆಯನ್ನು ಸ್ಮರಿಸುತ್ತಾ ಇಂದಿನ ನಲವತ್ತೆಂಟನೇ ಮಹಾಸಭೆಗೆ ಆಗಮಿಸಿದ ಎಲ್ಲ ಸದಸ್ಯರನ್ನು ಗೌರವಪೂರ್ವವಾಗಿ ನಾನು ಧನ್ಯವಾದ ತಿಳಿಸ್ತೇನೆ. ಅದೇ ರೀತಿ ಭಗವತಿ ಬ್ಯಾಂಕಿನ ಅಧ್ಯಕ್ಷರಾದ ಬಿ ಮಾಧವ ಮತ್ತು ದೇವದಾಸ್ ಉಪಾಧ್ಯಕ್ಷ ದೇವದಾಸ್ ಕೊಲ್ಯ ಮತ್ತು ಮಾಜಿ ಅಧ್ಯಕ್ಷರಾದ ನಾರಾಯಣ್ ಸರ್ ಮತ್ತು ಉಪಾಧ್ಯಕ್ಷರ ಮಾಜಿ ಉಪಾಧ್ಯಕ್ಷರಾದ ವಿಶ್ವನಾಥ್ ಸರ್ ಮತ್ತು ಬಿ ಒ ನ ಅಧ್ಯಕ್ಷರಾದ ಬಿ ಆನಂದ ಮತ್ತು ಎಲ್ಲ ನಿರ್ದೇಶಕರಿಗೆ ನಾನು ಧನ್ಯವಾದ ತಿಳಿಸ್ತೇನೆ.